ವೈವಿಧ್ಯಮಯವಾದ, ಸಿಹಿಯಾದ ಮತ್ತು ದೀರ್ಘಕಾಲ ಬಾಳುವ ಹಣ್ಣು ಬೆಳೆಸಲು ನೋಡುತ್ತಿದ್ದೀರಾ? ಇಲ್ಲಿದೆ ನೋಡಿ ರಂಬೂಟಾನ್. ಈ ಸುಂದರ ಹಣ್ಣನ್ನು ನಿಮ್ಮ ತೋಟದಲ್ಲಿಯೇ ಬೆಳೆಸಬಹುದು. ಅತ್ಯಂತ ರುಚಿಕರವಾದ ಈ ಹಣ್ಣು ಒಂದು ತಿಂದರೆ ಸಾಕು, ಮತ್ತೆ ಮತ್ತೆ ತಿನ್ನಬೇಕು ಎಂಬ ಅನುಭವ ಕೊಡುವ ಅದ್ಭುತ ಹಣ್ಣು. ವ್ಯಾಪಾರದ ಉದ್ದೇಶಕ್ಕಾಗಿ ಕೃಷಿ ಮಾಡುವ ಯೋಚನೆ ಇಲ್ಲದಿದ್ದರೂ ನಿಮ್ಮ ಮನೆಯ ಉಪಯೋಗಕ್ಕಾಗಿ ಕನಿಷ್ಠ 3ರಿಂದ 4 ಗಿಡಗಳನ್ನು ನೆಡುವಂತೆ ನೋಡಿಕೊಳ್ಳಿ. ಹಾಗಾದರೆ ಬನ್ನಿ, ಇಂದು ನಾವು ರಂಬೂಟಾನ್ ಕೃಷಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯೋಣ. ರಂಬೂಟಾನ್ ಯಾಕೆ? ರಂಬೂಟಾನ್ ಹಣ್ಣು ವಿಟಮಿನ್ ಸಿ, ಕಬ್ಬಿಣ ಮತ್ತು ಆಂಟಿ ಆಕ್ಸಿಡೆಂಟ್ಗಳಲ್ಲಿ ಸಮೃದ್ಧವಾಗಿದೆ. ಒಂದೇ ಗಿಡ 100 ವರ್ಷಕ್ಕೂ ಹೆಚ್ಚು ಕಾಲ ಜೀವಿಸಿ ಫಲ ನೀಡಬಲ್ಲದು. ನಿಮ್ಮ ತೋಟಕ್ಕೂ ಮುಂದಿನ ಪೀಳಿಗೆಗೂ ಇದು ಅತ್ಯುತ್ತಮ ಆಯ್ಕೆ. ಇದು ಬೇರೆ ಯಾವುದೇ ಹಣ್ಣಿನ ತರಹ ಅಲ್ಲ. ಎಷ್ಟೇ ಹಣ್ಣಾದರೂ ಮರದಿಂದ ಬಿದ್ದು ಹೋಗುವುದಿಲ್ಲ. ಹಾಗೆಯೇ ರಂಬೂಟಾನ್ ಕೊಯ್ಯುವುದು ಕೂಡ ತುಂಬಾ ಈಸಿ. Rambutan varieties. N18 ಎಂಬುದು ವಾಣಿಜ್ಯ ಉದ್ದೇಶಕ್ಕಾಗಿ ಶಿಫಾರಸು ಮಾಡಲಾಗುವ ಅತ್ಯುತ್ತಮ ಜಾತಿ. ಇದರ ಹಣ್ಣು ಸಿಹಿಯಾಗಿದ್ದು ಬೀಜದಿಂದ ಸುಲಭವಾಗಿ ಬೇರ್ಪಡುತ್ತದೆ. ಇತರ ಜಾತಿಗಳಲ್ಲಿ ರೋನ್ಗ್ರಿಯನ್, KG10, scissor, school boy ಇತ್ಯಾದಿ ವೆರೈಟಿಗಳಿವೆ. ರಂಬೂಟಾನ್ ನೆಡುವ ವಿಧಾನ. ರಂಬೂಟಾನ್ ನೆಡುವಾಗ ಗ್ರಾಫ್ಟ್ ಮಾಡಿದ್ದ ಗಿಡಗಳನ್ನು ಬಳಸುವುದು ಉತ್ತಮ. ಇವು 3ರಿಂದ 4 ವರ್ಷದಲ್ಲಿ ಫಲ ನೀಡಬಹುದು. ಪ್ರತಿಯೊಂದು ಗಿಡವನ್ನು 25 ಅಡಿ ಅಂತರದಲ್ಲಿ ನೆಡಬೇಕು. ಡೈಮಂಡ್ ರೀತಿಯಲ್ಲಿ ನೆಟ್ಟರೆ ಬೆಳಕು ಮತ್ತು ಗಾಳಿಯ ಹರಿವು ಉತ್ತಮವಾಗಿ ಸಿಗುತ್ತದೆ. ಈ ರೀತಿ 1 ಎಕರೆ ಜಾಗದಲ್ಲಿ ಸುಮಾರು 75ರಿಂದ 80 ಗಿಡಗಳನ್ನು ನೆಡಬಹುದು. ತೆಂಗಿನ ಮರಗಳ ನಡುವೆ ಬೆಳೆಸಬಹುದೇ? ಹೌದು, ತೆಂಗಿನ ತೋಟಗಳ ನಡುವೆ ಸಾಕಷ್ಟು ಬೆಳಕು ಇದ್ದರೆ ರಂಬೂಟಾನ್ ಗಿಡಗಳನ್ನು ಬೆಳೆಸಬಹುದು. ಇದು ನಮ್ಮ ಚಿಕ್ಕಪ್ಪನ ರಂಬೂಟಾನ್ ತೋಟ. ನೋಡಿ ಎಷ್ಟು ಸುಂದರವಾಗಿ ರಂಬೂಟಾನ್ ಬೆಳೆದಿದೆ. Rambutan harvesting.
ರಂಭೂಟಾನ್ ಕೊಯ್ಯುವುದು ತುಂಬಾ ಸುಲಭ. ಗೊಂಚಲು ಗೊಂಚಲು ಆಗಿ ಹಣ್ಣು ಕೊಡುವ ಕಾರಣದಿಂದಾಗಿ ಕೊಯ್ಯುವುದು ಸುಲಭವಾಗುತ್ತದೆ. ಕಟ್ ಅಂಡ್ ಹೋಲ್ಡ್ ವಿಧಾನಕ್ಕೆ ಸೂಕ್ತವಾದ ಹಾರ್ವೆಸ್ಟಿಂಗ್ ದೋಟಿ ಉಪಯೋಗಿಸಿದರೆ ಹಣ್ಣು ನೆಲಕ್ಕೆ ಬೀಳದೆ ಸುಲಭವಾಗಿ ಕೊಯ್ಯಬಹುದು. ವಿಶೇಷವೇನೆಂದರೆ ಹಣ್ಣು ಸಂಪೂರ್ಣ ಹಸಿದರೂ ಮರದಿಂದ ಬಿದ್ದು ಹೋಗುವುದಿಲ್ಲ. ಇದರಿಂದ ಕೊಯ್ಯುವುದನ್ನು 1ರಿಂದ 2 ವಾರದವರೆಗೆ ವಿಳಂಬ ಮಾಡಬಹುದಾಗಿದೆ. N18 ವೈವಿಧ್ಯವಿದ್ದರೆ ಸುಮಾರು 20ರಿಂದ 25 ರಂಭೂಟಾನ್ ಹಣ್ಣುಗಳಿಗೆ 1 ಕೆಜಿ ತೂಕ ದೊರಕುತ್ತದೆ. ರಂಭೂಟಾನ್ ತೋಟದಲ್ಲಿ ಉಂಟಾಗುವ ಮುಖ್ಯ ತೊಂದರೆಗಳು ಮುಖ್ಯವಾಗಿ ಪೊಟ್ಯಾಷ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಕೊರತೆಯಿಂದ ರಂಭೂಟಾನ್ ಬಿದ್ದು ಹೋಗುತ್ತದೆ. ಈ ಸಮಸ್ಯೆಗೆ ಹೂ ಬಿಟ್ಟ ನಂತರ 15ರಿಂದ 20 ದಿನಗಳ ಅಂತರದಲ್ಲಿ ಪೊಟ್ಯಾಷಿಯಂ ಸಲ್ಫೇಟ್ ಹಾಗೂ ಮೈಕ್ರೋನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡಬೇಕು. ಮಳೆಯ ಪ್ರಮಾಣ ಹೆಚ್ಚಾದರೆ pH ವ್ಯತ್ಯಾಸದಿಂದ ರಂಭೂಟಾನ್ ಬಿದ್ದು ಹೋಗುವ ಸಾಧ್ಯತೆ ಇರುತ್ತದೆ. ಇದನ್ನು ತಡೆಯಲು ಸಣ್ಣ ಪ್ರಮಾಣದಲ್ಲಿ ಸುಣ್ಣವನ್ನು ಬುಡದಲ್ಲಿ ಹಾಕಬೇಕು. ಮಂಗ, ಗಿಳಿ, ಇಲಿಗಳು ಮುಂತಾದ ವನ್ಯಜೀವಿಗಳ ಕಾಟವು ಹಣ್ಣುಗಳನ್ನು ನಾಶ ಮಾಡಬಹುದು. ಇದನ್ನು ನಿಯಂತ್ರಿಸಲು ಫಿಶಿಂಗ್ ನೆಟ್ ಹಾಕುವುದು ಅಥವಾ ಹಣ್ಣುಗಳನ್ನು ಬೇಗನೆ ಕೊಯ್ಯುವುದು ಉತ್ತಮ ಪರಿಹಾರವಾಗಿದೆ. ಪ್ರತಿಯೊಂದು ಬೆಳೆಗೂ ತನ್ನದೇ ಆದ ಸವಾಲುಗಳು ಇರುತ್ತವೆ. ಆದರೆ ಸರಿಯಾದ ನಿರ್ವಹಣೆ ಮಾಡಿದರೆ ರಂಬೂಟಾನ್ ಒಂದು ಯಶಸ್ವಿ ಹಾಗೂ ಲಾಭದಾಯಕ ಬೆಳೆ ಆಗಬಹುದು. ಇದು ಕೇವಲ ಹಣ್ಣು ಅಲ್ಲ, ದೀರ್ಘಕಾಲದ ಹೂಡಿಕೆ. ನಿಮ್ಮ ತೋಟಕ್ಕೂ ಆರೋಗ್ಯಕ್ಕೂ ಮನೆಗೂ ಸೂಕ್ತವಾದ ಆಯ್ಕೆ. ಕೇವಲ 20 ಹಣ್ಣುಗಳಿಗೆ 1 ಕೆಜಿ ತೂಕ. ಇಷ್ಟು ಆದಾಯ ನೀಡುವ ಬೆಳೆ ಇನ್ನೊಂದಿದೆಯೇ? ನಿಮ್ಮ ಊರಲ್ಲಿ ರಂಬೂಟಾನ್ ಬೆಲೆ ಎಷ್ಟು ಇದೆ? ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಇನ್ನಷ್ಟು ಕೃಷಿ ವಿಷಯಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ರಂಬೂಟಾನ್ ಕೃಷಿಗೆ ಸಂಬಂಧಿಸಿದ ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ನಲ್ಲಿ ಕೇಳಿರಿ.